ಆನೆ ಬಂತೊಂದಾನೆ. ಇಲ್ಲಿ ಯಾಕೆ ಬಂತು? ಆ ಜಯವೀರ ದೇವೇಗೌಡನ ಸಂಸಾರದಲ್ಲಿ ಬೆಂಕಿ ಹಚ್ಚಿ ಮೋಸ ನೋಡಲು ಬಂದೆ. ಹೋಗು ಹೋಗು ದೇವೇ, ಹೋಗು ಹೋಗು ಜಯವೀರ, ಹೋಗು. ನಿನಗೆಂತ ಅರ್ಥವಾಗುತ್ತದೆ ಈ ಗೌಡ, ಈ ಗಜರಾಜನ ಮಾಸ್ಟರ್ ಪ್ಲಾನ್. ಆ ರವಿಕಾಂತನ ಕೊಂಡಿಯೇ ಈ ನಾಗಸರ್ಪ ದೇವೇಗೌಡನ ಅಂಡರ್ನಲ್ಲಿರುವಾಗ ನೀನೀಗ ಎಂತ ಮಾಯದ ಮುಸುಕಿನ ಜಾಲ ಬೀಸಿ ಈ ಗೌಡರ ಗುಂಪನ್ನು ಕಂಪಿಸಿದರು ಅದು ನಿನ್ನ ಭ್ರಾಂತಿಯೇ ಸರಿ. ರವಿಕಾಂತ, ನೀನೆಷ್ಟೇ ಇವರನ್ನು ಉಪಚಾರಗೈದು ರಕ್ಷಿಸಿದರು, ಮತ್ತೆ ನಾವಿವರನ್ನು ಅಪಚಾರದ ಆವೇಶದಲ್ಲಿ ಸಿಲುಕಿಸಿ ಈ ನಾಡಿನಲ್ಲಿ ನಾನೇ ನಾಯಕನೆಂದು ಮೆರೆಯುವಾಗ ನಿನ್ನ ಕೈಯಿಂದಲೇ ಕೈ ಜೋಡಿಸಿ ಮತ್ತೆ ಆ ಎರಡು ಸಂಬಂಧಗಳ ಕುಟುಂಬಕ್ಕೆ ನಾನೇ ನಾನೇ ಕಿಂಗ್ ಆಗಿ ಬೇರೆ ಆಗಿದ್ದಾರೆ. ನನ್ನ ಹೆಸರು ಲಿಯಾನ್ ಕಿಂಗ್ ಗಜರಾಜರೇ ಅಲ್ಲ ಅಲ್ಲ, ಗಜರಾಜರೇ ಅಲ್ಲ.